ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಪೌರ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಪಟ್ಟಣ ಪಂಚಾಯಿತಿ ವತಿಯಿಂದ ಹದಿಮೂರನೇ ವರ್ಷದ ಪೌರ ಕಾರ್ಮಿಕ ದಿನಾಚರಣೆ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಸೈಯದ್ ಕಲಿಮುಲ್ಲಾ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್, ಉಪಾಧ್ಯಕ್ಷರಾದ ಲೋಕಮ್ಮ ಓಬಳೇಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ಲೋಕನಾಯಕ್, ಸಮಾಜ ಸೇವಕರಾದ ಅರವಿಂದ್, ಪೌರ ಕಾರ್ಮಿಕ ನೌಕರ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪ, ದಾವಣಗೆರೆ ಜಿಲ್ಲಾ ನಗರಾಭಿವೃದ್ಧಿ ಯೋಜನಾ ನಿರ್ದೇಶಕರಾದ ಮಹಾಂತೇಶ್, ಕಾಂಗ್ರೆಸ್ ಪಕ್ಷದ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಲಗಟ್ಟೆ ಶೇಖರಪ್ಪ, ಪಟ್ಟಣ ಪಂಚಾಯತಿ ಸದಸ್ಯರಾದ ಶ್ರೀಮತಿ ವಿಶಾಲಾಕ್ಷಮ್ಮ, ಶ್ರೀಮತಿ ನಿರ್ಮಲಾ ಕುಮಾರಿ, ಶ್ರೀಮತಿ ಲಲಿತಮ್ಮ, ಶ್ರೀಮತಿ ಮಂಜಮ್ಮ, ಶ್ರೀಮತಿ ನಜರತುನ್ನಿಸಾ, ಶ್ರೀಮತಿ ಸರೋಜಮ್ಮ, ರಮೇಶ್ ರೆಡ್ಡಿ, ದೇವರಾಜ್, ಪಾಪ್ಲಿಂಗಪ್ಪ, ಸಿದ್ದಪ್ಪ, ಲುಕ್ಮಾನ್ ಖಾನ್, ರಮೇಶ್, ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯಣ್ಣ, ಶಾಂತಕುಮಾರ್, ಸಣ್ಣ ತಾನಾಜಿ ಗೋಸಾಯಿ, ಪೌರ ಕಾರ್ಮಿಕರ ಸಂಘದ ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ, ಕಾರ್ಯದರ್ಶಿಗಳಾದ ಅಣ್ಣಪ್ಪ, ಖಜಾಂಚಿ ಸೋಮಶೇಖರ್, ಗೌರವ ಅಧ್ಯಕ್ಷರಾದ ನೂರುಲ್ಲಾ ಶರೀಫ್, ಗೌರವ ಅಧ್ಯಕ್ಷರಾದ ಬಸವರಾಜಪ್ಪ, ಸಂಘದ ಎಲ್ಲ ಪದಾಧಿಕಾರಿಗಳು, ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳಾದ R I Mohiuddin, engineer H K Shruti, Madakari Nayaka, Bharamappa, Amreen Kanam, ಆರೋಗ್ಯ ನಿರೀಕ್ಷಕರಾದ ಪ್ರಶಾಂತ್, ಶ್ರೀನಿವಾಸ್, ಚಂದ್ರು, ರಘು, ಮಂಜಕ್ಕ, ಲೋಲಾಕ್ಷಮ್ಮ ಇನ್ನು ಮುಂತಾದ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಕಾರ್ಮಿಕರ ದಿನಾಚರಣೆ ಅಂದ್ರೆ ಏನಪ್ಪಾ ಅಂದ್ರೆ ಅರ್ಥ, ಪೌರ ಕಾರ್ಮಿಕರ ದಿನಾಚರಣೆ ಯಾತಕ್ಕೋಸ್ಕರ ಮಾಡ್ತಾರೆ? ಪೌರ ಕಾರ್ಮಿಕರಂದ್ರೆ ಏನು? ಪೌರ ಅಂದ್ರೆ ಏನು? ಕಾರ್ಮಿಕ ಅಂದ್ರೆ ಏನು? ಪೌರ ಅಂದ್ರೆ ಮನುಷ್ಯ, ಕೆಲಸ ಮಾಡೋದಂದ್ರೆ ಕಾರ್ಮಿಕ. ಪೌರ ಕಾರ್ಮಿಕ ಅಂತ ಅರ್ಥ. ನಾವು ಯಾವುದೇ ಕೆಲಸ ಮಾಡೋಕ್ಕಾದ್ರೆ ಒಂದು ಅರ್ಥ ಇರ್ತತಿ. ಯಾವುದೇ ಮಾಡಲಿ, ಒಂದು ಶಾಸಕರು ನಾವು ಮನೆಗೆ ಹೋಗಿ ಕೇಳಿದಾಗ, ಸರ್ ನಾವು ಪೌರ ಕಾರ್ಮಿಕರ ದಿನಾಚರಣೆ ಮಾಡ್ತೀವಿ ಅಂತ ಹೇಳಿದ್ವಿ ಸರ್. ನಾವು ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಅವ್ರ ಮನೆ ಹತ್ರ ಹೋದಾಗ, ಶಾಸಕರ ಮನೆ ಹತ್ರ ಯಾವತ್ತು ಮಾಡ್ತೀರಪ್ಪ ಅಂದ್ರು. ಇಲ್ಲ ಸರ್, ಹಿಂಗೆ ಸೋಮವಾರ ಮಾಡ್ಬೇಕಂತ ಇದ್ವಿ. ಎಷ್ಟನೇ ದಿವಸ, ಎಷ್ಟನೇ ತಾರೀಕು ಬರುತ್ತಪ್ಪ ಅಂದ್ರು. ಸರ್, ಇಪ್ಪತ್ತ್ಮೂರನೇ ತಾರೀಕು ಬರುತ್ತಂದೆ. ಭಾಳ ಚಂದ ಮಾಡಬೇಕು, ಭಾಳ ಅಚ್ಚುಕಟ್ಟು ಮಾಡಬೇಕು, ನಿಮ್ಮ ಕುಟುಂಬದ ವರ್ಗದವರನ್ನು ಕರ್ಕೊಂಡ್ಬಂದ್ರೆ ಮಾತ್ರ ನಾನು ಬರ್ತೇನೆ, ಇಲ್ಲಾಂದ್ರೆ ಬರಲ್ಲ ಅಂತ ಕಡ ಖಂಡಿತ ಹೇಳಿದ್ರು. ಹಾಗೂ ನಮಗೆ ಸಪೋರ್ಟ್ ಕೊಟ್ಟು ಯಾವುದೇ ಕಾರ್ಯಕ್ರಮಕ್ಕೆ ಮಾಡಿದರು ನಮ್ಮ ಸ್ಪಂದಿಸಿ ಪೌರ ಕಾರ್ಮಿಕ ಕಣ್ಮಣಿಯಾದಂಥ ದೇವೇಂದ್ರಪ್ಪ ಸರ್ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.
ಹಾಗೂ ಒಂದು ಸ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದರೆ ಮುನ್ನಡೆ ಇರ್ತಾರೆ. ಕೌರ ಕಾ ಪೌರ ಕಾರ್ಮಿಕರು ನಲಂದ ಕರೆದು ನಾನು ಭಾಗವಹಿಸಿದ್ದೆ. ನಮ್ಮ ಚೀಫ್ ಆಫೀಸರ್ ಮುಂದೆ ಕರೆದು ನನ್ನ ಪೌರ ಕಾರ್ಮಿಕ ಜಗಳೂರು ನಾನು ವಿಧಾನಸಭಾ ಕ್ಷೇತ್ರ ಫಸ್ಟ್ ಸ್ಟಾರ್ಟಿಂಗ್ ಬಂದೇನೆ, ನನ್ನ ಪೌರ ಕಾರ್ಮಿಕರನ್ನು ಅತಿ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಅವರ ಆರೋಗ್ಯನ ಕಾಪಾಡಬೇಕು, ಅವರು ಸುರಕ್ಷಿತ ಸಮವಸ್ತ್ರವನ್ನು ಕೊಡಬೇಕು, ಅವರ ಆರೋಗ್ಯವನ್ನು ಪ್ರತಿ ತಿಂಗಳು ಕರ್ಕೊಂಡು ಹೋಗಿ ಚೆಕ್ ಮಾಡಿಸ್ಬೇಕಂತ ನಮ್ಮ ಸರ್ ಹೇಳಿದ್ದಾರೆ. ಅವರಿಗೂ ಮತ್ತು ನಮ್ಮ ಪೌರ ಕಾರ್ಮಿಕರ ವತಿಯಿಂದ ಮತ್ತು ನನ್ನ ಹೃದಯಗಳ.